Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ಪ್ರಧಾನಿ narendra modi ಕ್ಯಾಬಿನೆಟ್ನಲ್ಲಿರುವ ಕೆಲವೇ ಕೆಲವು ಸಚಿವರು ಸದಾ ಸುದ್ದಿಯಲ್ಲಿರ್ತಾರೆ. ಜೊತೆಗೆ ತಮ್ಮ ಅತ್ಯಂತ ಕ್ರಿಯಾಶೀಲ ಕೆಲಸಗಳಿಂದ, ತಮ್ಮ ಕ್ರಿಯಾಶೀಲ ಯೋಜನೆಗಳಿಂದ narendra modi ಯ ಕೆಲಸಗಳಿಗೂ ಮತ್ತು ದೇಶದ ಬಡವರ ಹಿತವನ್ನು ಕಾಯುವ ಕೆಲಸಕ್ಕೂ ಮುಂದಾಗ್ತಾರೆ. ಅದರಲ್ಲಿ ಬಹಳ ಪ್ರಮುಖರು ನಿರ್ಮಲಾ ಸೀತಾರಾಮನ್. ಸ್ನೇಹಿತರೆ, ನಮ್ಮ ದೇಶದ ವಿತ್ತ ಸಚಿವೆ ಆಗಿರುವಂತಹ ನಿರ್ಮಲಾ ಸೀತಾರಾಮನ್ ಬಹಳ ಸಣ್ಣ ಜವಾಬ್ದಾರಿ ಹೊತ್ತಿರುವಂತದಲ್ಲ, ಇಡೀ ದೇಶದ ಆರ್ಥಿಕತೆಯನ್ನ, ಇಡೀ ದೇಶದ ಅಭಿವೃದ್ಧಿಯನ್ನ ಕೈಯಲ್ಲಿ ಇಟ್ಕೊಂಡಿರುವಂತವಳು. ಜೊತೆಗೆ ಒಬ್ರು ಮಹಿಳೆಯಾಗಿ ಇಡೀ ದೇಶವನ್ನ ಈ ರೀತಿಯಾಗಿ ಮುನ್ನಡೆಸ್ತಾ ಇದ್ದಾರೆ ಅನ್ನೋದೇ ಅದು ಹೆಮ್ಮೆ. ಹಾಗಾದ್ರೆ ನಿರ್ಮಲಾ ಸೀತಾರಾಮನ್ ಅವರ ಹಿನ್ನೆಲೆ ಏನು? ಅವರು ಯಾಕೆ ರಾಜಕೀಯಕ್ಕೆ ಬಂದ್ರು? ಅವ್ರು ಯಾಕೆ ಅವರ ಮೇಲೆ ಎಲ್ಲಾ ಪ್ರತಿಪಕ್ಷಗಳು ಮುಗಿಬೀಳ್ತವೆ? ಅವರ ಫ್ಯಾಮಿಲಿ ಏನು? ಅವರ ಗಂಡ ಯಾರು? ಪ್ರತಿಯೊಂದನ್ನು ನಾನು ನಿಮ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕೂ ಮೊದಲು ನಮ್ಮ ಚಾನಲ್ ಅನ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಪ್ರತಿಯೊಬ್ಬ ಮಹಿಳೆಗೂ ಕೂಡ ಮಹತ್ವಾಕಾಂಕ್ಷೆ ಇದ್ದೇ ಇರುತ್ತೆ. ಕುಟುಂಬದ ಬಂಧದಿಂದ ಆಚೆ ಬರಬೇಕು, ಸ್ವಂತ ಕಾಲದಲ್ಲಿ ನಿಲ್ಬೇಕು, ತನ್ನ ಸ್ವಂತ ಬಲದಿಂದ ಓದಬೇಕು, ಜೊತೆಗೆ ಕೆಲಸವನ್ನ ಗಿಟ್ಟಿಸ್ಬೇಕು ಅಂತ ಈ ರೀತಿ ಕನಸುಗಳನ್ನ ಕಂಡಂತ ಮಹಿಳೆ ನಿರ್ಮಲಾ ಸೀತಾರಾಮನ್. ನಿರ್ಮಲಾ ಸೀತಾರಾಮನ್ ಅವರು ಜನಿಸಿದ್ದು 1959 ಆಗಸ್ಟ್ 18 ತಮಿಳುನಾಡಿನಲ್ಲಿ ಮಧುರೈನಲ್ಲಿ ಜನಿಸಿದ್ರು. ತಮಿಳಿನ ಒಂದು ಅಯ್ಯಂಗಾರ್ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದ್ರು. ಇವರ ತಂದೆ ನಾರಾಯಣ್ ಸೀತಾರಾಮನ್, ಇವರು ರೈಲ್ವೆ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ರು. ಆದ್ರೆ ಇವರಿಗೆ ಮಹತ್ವಾಕಾಂಕ್ಷೆ ಸಾಕಷ್ಟಿತ್ತು. ನಾನು ಏನಾದ್ರೂ ಸಾಧಿಸ್ಬೇಕು, ಏನಾದ್ರೂ ಮಾಡ್ಬೇಕು ಅಂತ ಬಾಲ್ಯದಿಂದಲೇ ಬಹಳ ಕ್ರಿಯೇಟಿವ್ ಆಗಿ ಯೋಚನೆ ಮಾಡ್ತಿದ್ದಂಥವ್ರು ನಿರ್ಮಲಾ ಸೀತಾರಾಮನ್. ಹೀಗೆ ಅವರ ಎಜುಕೇಶನ್ ಕೂಡ ಬಹಳ ಫ್ಲಕ್ಚುಯೇಷನ್ ಆಗಿತ್ತು. ಯಾಕೆಂದ್ರೆ ಅವರು ಬೇರೆ ಬೇರೆ ಕೆಲಸಗಳಿಗೆ, ಆರ್ಟ್ ವರ್ಕ್ಗಳಿಗೆ ಸಾಕಷ್ಟು ಹೋಗ್ತಾ ಇದ್ರು. ಆದ್ರೆ ಅವರು BA ಅನ್ನ ಕಷ್ಟಪಟ್ಟು ಮುಗಿಸಿದ್ರು ಅಂತ ಹೇಳ್ಬೋದು. ಅಲ್ಲಿ ಮಧುರೈನಲ್ಲೇ ಸೀತಾ ಮಹಾಲಕ್ಷ್ಮಿ ರಾಮಸ್ವಾಮಿ ಕಾಲೇಜ್ನಲ್ಲಿ BA ನ ಮುಗಿಸಿದ್ರು. ಆದ್ರೆ ಇವರ ಇಡೀ ಬದುಕಿಗೆ ಒಂದು ಟ್ವಿಸ್ಟ್ ಅನ್ನ ಕೊಟ್ಟಿದ್ದು ಇವರು JN ಯೂನಿವರ್ಸಿಟಿಗೆ 1980ರಲ್ಲಿ ಅಡ್ಮಿಟ್ ಆದಾಗ ಅಲ್ಲಿ MA ಪದವಿಯನ್ನು ಪಡೆದ್ರು. ಎಕನಾಮಿಕ್ಸ್ ನಲ್ಲಿ ಬಹಳ ವಿಶೇಷವಾಗಿ ಆಸಕ್ತಿಯನ್ನ ಹೊಂದಿದ್ರು. ಕ್ರಮೇಣ ಅವರು MPhil ಅನ್ನು ಕೂಡ ಕಂಪ್ಲೇಂಟ್ ಮಾಡಿದ್ರು. ಆದ್ರೆ ಒಂದು ವಿಷಯ, ಅಷ್ಟೊತ್ತಿಗಾಗಲೇ ಇವರ ಕುಟುಂಬ ಇವರನ್ನ ಮುಂದಕ್ಕೆ ಓದಿಸುವಷ್ಟು ಶಕ್ತಿಶಾಲಿಯಾಗಿರ್ಲಿಲ್ಲ. ಜೊತೆಗೆ ಅವರಿಗೆ ಮದುವೆ ವಯಸ್ಸು ಕೂಡ ಆಗಿತ್ತು. ಮದುವೆಯನ್ನ ಮಾಡಬೇಕು ಅಂತೇಳಿ ಸಾಕಷ್ಟು ಒತ್ತಡನ ಹಾಕ್ತಾ ಇದ್ರು. ಹಾಗಾಗಿ ಈ ಸಂದರ್ಭದಲ್ಲಿ ಅವರಿಗೆ JN ಯೂನಿವರ್ಸಿಟಿಯಲ್ಲಿ ಆಂಧ್ರ ಪ್ರದೇಶದ ಮೂಲದ ಪರಕಲ ಪ್ರಭಾಕರ ಅನ್ನುವಂತ ಒಬ್ಬ ವ್ಯಕ್ತಿ ಜೊತೆಗೆ ಪ್ರೀತಿ ಆಯ್ತು. ಆ ಪ್ರೀತಿಯನ್ನ ಮುಂದೆ ಮದುವೆಗೆ ಕೂಡ ಕೊಂಡೊಯ್ತು. ಆದ್ರೆ ಆ ಮದುವೆ ಅನ್ನುವಂಥದ್ದು ನಿರ್ಮಲಾ ಸೀತಾರಾಮನ್ ಅವರ ಬದುಕಿಗೆ ಯಾವುದೇ ರೀತಿ ಅಡೆತಡೆ ಆಗ್ಲಿಲ್ಲ. ಓದ್ಬೇಕು, ಸಾಧನೆ ಮಾಡಬೇಕು ಅಂತ ಸದಾ ಹಪಾಪಿಕೆಯನ್ನು ಇಟ್ಕೊಂಡಂತವ್ರು. ಹೀಗಾಗಿ 1982ರಲ್ಲಿ ಅವರು ಸೀದಾ ಲಂಡನ್ಗೆ ಹೋಗಿ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ನಲ್ಲಿ PhD ಪದವಿಯನ್ನು ಕೂಡ ಪಡೆದರು. ಈ ಸಂದರ್ಭದಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಪಾರ್ಟ್ ಟೈಮ್ ಕೆಲಸಗಳನ್ನ ಕೂಡ ಮಾಡ್ತಾ ಇದ್ರು. ಲಂಡನ್ ನಲ್ಲಿ ಇವರು ಸೇಲ್ಸ್ ಗರ್ಲ್ ಆಗಿದ್ರು ಅನ್ನುವಂಥದ್ದು ಬಹಳ ವಿಶೇಷ. ಅಲ್ಲಿರೋ ಒಂದು ಹೋಮ್ ಡೆಕೋರ್ ಸ್ಟೋರ್ ನಲ್ಲಿ ಸೇಲ್ಸ್ ಗರ್ಲ್ ಆಗಿ ಕೆಲಸಕ್ಕೆ ಸೇರಿದ್ರು. ನಂತರ BBC ರೇಡಿಯೋದಲ್ಲಿ ತಮಿಳು ವಿಭಾಗದಿಂದ ಇಂಗ್ಲಿಷಿಗೆ ಭಾಷಾಂತರ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ಇದು ಬಹಳ ಮುಖ್ಯವಾಗಿದ್ದು, ಬಿಬಿಸಿ ಲಂಡನ್ನಲ್ಲಿ ಬಿಬಿಸಿ ರೇಡಿಯೋದಲ್ಲಿ ಕೆಲಸ ಗಿಟ್ಟಿಸ್ಕೊಳ್ಳೋದು ಬಹಳ ಪ್ರತಿಷ್ಠೆಯಾಗಿತ್ತು. ಇಂಥ ಸಂದರ್ಭದಲ್ಲಿ ನಿರ್ಮಲಾ ಸೀತಾರಾಮನ್ ಪ್ರತಿಷ್ಠಿತ ಒಂದು ಕೆಲಸವನ್ನು ಇಟ್ಕೊಂಡ್ರು. ನಂತರ ಅಲ್ಲಿಂದ ಪ್ರೈಸ್ ವಾಟರ್ ಹೌಸ್ ಅನ್ನುವಂತ ಒಂದು ಸಲಹಾ ಸಂಸ್ಥೆಯ ಸಂಶೋಧನಾ ವಿಭಾಗದಲ್ಲಿ ಅನಾಲಿಸ್ಟ್ ಆಗಿ ಕೆಲಸಕ್ಕೆ ಸೇರಿದ್ರು. ನಂತರ 1991ರಲ್ಲಿ ಲಂಡನ್ನಿಂದ ವಾಪಸ್ಸಾಗಿ ಪ್ರಭಾಕರ್ ಮತ್ತು ನಿರ್ಮಲಾ ಹೈದರಾಬಾದ್ನಲ್ಲಿ ಒಂದು ಮಾರ್ಕೆಟ್ ರಿಸರ್ಚಿಂಗ್ ಸಂಸ್ಥೆಯನ್ನ ಆರಂಭಿಸಿದ್ರು. ಅವರು ಅಲ್ಲಿ ಎಕನಾಮಿಕ್ ಝೋನ್ ಅನ್ನ ಬಿಡ್ಲಿಲ್ಲ. ಈ ಸಂದರ್ಭದಲ್ಲಿ ನಿರ್ಮಲಾ ಸೀತಾರಾಮನ್ ಸಣ್ಣ ಶಾಲೆಯಿಂದನೂ ಕೂಡ ಪ್ರಾರಂಭಿಸಿದ್ರು. ಈಗ ರಾಜಕೀಯ ವಿಚಾರಕ್ಕೆ ಬಂದ್ರೆ ಬಹಳ ಇಂಟ್ರೆಸ್ಟಿಂಗ್. ಇಲ್ಲಿ ಅವರ ಗಂಡ ಪ್ರಭಾಕರ್ ಮತ್ತು ಅವರ ಅತ್ತೆ ಮಾವ ಪ್ರತಿಯೊಬ್ರು ಕೂಡ ಕಾಂಗ್ರೆಸ್ ಬೆಂಬಲಿಗರು. ಆದ್ರೆ ನಿರ್ಮಲಾ ಸೀತಾರಾಮನ್ ಕಟ್ಟ ಬಿಜೆಪಿ ಮನಸ್ಥಿತಿ ಇದ್ದವರು. ಆದ್ರೆ ರಾಜಕೀಯ ಪಕ್ಷಕ್ಕೆ ಸೇರ್ಕೊಂಡಿರ್ಲಿಲ್ಲ. ಆದ್ರೆ ಅವರು ಪ್ರಭಾಕರ್ ಅಷ್ಟೊತ್ತಿಗಾಗ್ಲೇ ಕಾಂಗ್ರೆಸ್ನಲ್ಲಿ ಸಾಕಷ್ಟು ದುಡಿತಾ ಇದ್ರು. ಆ ಮನಸ್ಥಿತಿಗಳನ್ನ ಅಂದ್ರೆ ಆ ಸಿದ್ಧಾಂತಗಳನ್ನ ಯಾವುದೇ ಕಾರಣಕ್ಕೂ ನಿರ್ಮಲಾ ಸೀತಾರಾಮನ್ ಒಪ್ಕೊಂಡಿರ್ಲಿಲ್ಲ. ನಂತರ 2003 2005ರಲ್ಲಿ ರಾಷ್ಟ್ರೀಯ ಮಹಿಳಾ ಆಯೋಗದ ಸದಸ್ಯೆಯಾದ್ರು. ರಾಜಕೀಯಕ್ಕೆ ತಿರುವು ಕೊಟ್ಟಿದ್ದು 2006. 2006ರಲ್ಲಿ ಬಿಜೆಪಿಗೆ ನಿರ್ಮಲಾ ಸೀತಾರಾಮನ್ ಸೇರ್ಪಡೆಯಾದ್ರೆ 2007ರಲ್ಲಿ ಅವರ ಪತಿ ಪ್ರಭಾಕರ್ ಚಿರಂಜೀವಿಯವರ ಪ್ರಜಾರಾಜ್ಯ ಪಕ್ಷಕ್ಕೆ ಸೇರ್ಕೊಂಡ್ರು. ಸ್ನೇಹಿತರೆ, ಇಲ್ಲಿ ಇನ್ನೊಂದು ವಿಶೇಷ, ಇವರನ್ನ 2010ರಲ್ಲಿ ಬಿಜೆಪಿ ರಾಷ್ಟ್ರೀಯ ವಕ್ತಾರನಾಗಿ ನೇಮಿಸಲಾಯಿತು. ಈ ಸಂದರ್ಭದಲ್ಲಿ ನಿತಿನ್ ಗಡ್ಕರಿ ಅಧ್ಯಕ್ಷರಾಗಿದ್ರು. ಆದ್ರೆ 2014ರಲ್ಲಿ ಯಾವಾಗ ಬಿಜೆಪಿ ಅಧಿಕಾರಕ್ಕೆ ಬಂತೋ ಆವಾಗ ಇವರನ್ನ ಜೂನಿಯರ್ ಮಿನಿಸ್ಟರ್ ಅಂದ್ರೆ ರಾಜ್ಯ ಖಾತೆ, ವಾಣಿಜ್ಯ ಇಲಾಖೆಯ ರಾಜ್ಯ ಖಾತೆಯನ್ನ ಕೊಡ್ಲಾಯಿತು. ಆದ್ರೆ ನಂತರ ಇವರ ಬೆಳೆದು ಬಂದಂತಹ ಹಾದಿ ಬಹಳ ಅಮೋಘವಾಗಿತ್ತು. 2017ರಲ್ಲಿ ಡಿಫೆನ್ಸ್ ಮಿನಿಸ್ಟರ್ ಆದ್ರು. ಇಡೀ ನಮ್ಮ ದೇಶದ ರಕ್ಷಣಾ ಸಚಿವೆಯನ್ನು ಹೊತ್ತಂತ ಮಹಿಳೆಯಾಗಿ ಕೇವಲ ಎರಡನೇ ವ್ಯಕ್ತಿ. ಇದಕ್ಕೂ ಮೊದಲು ಇಂದಿರಾ ಗಾಂಧಿ ಅವರು ಆ ಇಲಾಖೆಯನ್ನ ನಿಭಾಯಿಸಿದ್ರು. ನಂತರ ನಡೆದ ಇತಿಹಾಸ ನಿಮ್ಗೆ ಗೊತ್ತೇ ಇದೆ. ವಿತ್ತ ಸಚಿವೆಯಾದ್ರು. ವಿತ್ತ ಸಚಿವೆಯಾಗಿ ಬಹಳ ಅದ್ಭುತ ಕೆಲಸಗಳನ್ನ ಮಾಡಿದ್ರು. ಇವರ ಮುಂದಾಲೋಚನೆ ಮತ್ತು ಕೋವಿಡ್ ಸಮಯದಲ್ಲಿ ಕೊಟ್ಟಂತಹ ಕೊಡುಗೆಗಳನ್ನ ಯಾರು ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಕೋವಿಡ್ ಸಂದರ್ಭದಲ್ಲಿ ಯಾವ್ಯಾವ ರೀತಿ ಪ್ಲಾನ್ಗಳನ್ನ ಮಾಡಿದ್ರು, ಬಡವರಿಗೆ ಯಾವ ರೀತಿ ಆಸರೆಯಾದ್ರು ಅನ್ನೋದು ನಿಜವಾಗ್ಲೂ ಅಮೋಘವಾದಂತ ಕೆಲಸ. ಈ ರೀತಿಯಾಗಿ ಸಾಗಿ ಬಂದಂತಹ ನಿರ್ಮಲಾ ಸೀತಾರಾಮನ್ ಇವತ್ತು ಬಹಳ ಗಟ್ಟಿ ಧ್ವನಿಯಾಗಿ ಐರನ್ ಲೇಡಿ ಆಗಿದ್ದಾರೆ. ಸ್ನೇಹಿತರೆ, ಅದನ್ನು ಆರಂಭದಲ್ಲಿ ಹೇಳಿದೆ, ಇವರ ಗಂಡ ಮತ್ತು ಮಾವ ಕಾಂಗ್ರೆಸ್ನಿಂದ ಗೆದ್ದು MLA ಆದ್ರೆ ಇವರು ಬಿಜೆಪಿ ಪಾರ್ಟಿನ ಸೇರ್ಕೊಂಡಿದ್ರು. ಒಂದೇ ಮನೆಯಲ್ಲಿದ್ರು ಕೂಡ ಇವರು ಯಾವತ್ತಿಗೂ ಸಿದ್ಧಾಂತದಲ್ಲಿ ರಾಜಿ ಆಗ್ಲಿಲ್ಲ. ಕಾಂಗ್ರೆಸ್ನಲ್ಲಿ ಅಥವಾ ಕುಟುಂಬ ರಾಜಕಾರಣಕ್ಕೆ ಅವರು ಅಥವಾ ಈ ಕುಟುಂಬದಲ್ಲಿ ಒತ್ತಡಕ್ಕೆ ಅವರು ಬಲಿಯಾಗಲಿಲ್ಲ. ಬದಲಾಗಿ ತನ್ನ ವೈಯಕ್ತಿಕ ವರ್ಚಸ್ಸು ಮತ್ತು ಸಿದ್ಧಾಂತಗಳನ್ನು ನಂಬಿಕೊಂಡು ಇಲ್ಲಿವರೆಗೂ ಬಂದಿದ್ದಾರೆ. ನಿಜವಾಗಿ ನಿರ್ಮಲಾ ಸೀತಾರಾಮನ್ ಅವರ ಈ ಸಾಧನೆ ಅತ್ಯಂತ ಅಮೋಘವಾಗಿದ್ದು, ಸದಾಕಾಲ ನೊಂದು ಕೊರಗುವ ಮಹಿಳೆಯರಿಗೆ ಸ್ಫೂರ್ತಿಯ ಚಿಲುಮೆ ಅಂತಲೂ ಎರಡು ಮಾತಿಲ್ಲ. ನಿರ್ಮಲಾ ಸೀತಾರಾಮನ್ ಅವರ ಮಗಳು ಕೂಡ ಫೋಟೋ ಜರ್ನಲಿಸ್ಟ್ ಆಗಿದ್ದಾರೆ, ದೊಡ್ಡ ಸಂಸ್ಥೆಯಲ್ಲಿ ಹುದ್ದೆಯಲ್ಲಿದ್ದಾರೆ. ಅವರು ಕೂಡ ಮುಂದಿನ ದಿನದಲ್ಲಿ ರಾಜಕೀಯಕ್ಕೆ ಬರುವಂತ ಸಾಧ್ಯತೆ ಇದೆ. ಒಟ್ಟಾರೆ ಸಣ್ಣ ಕುಟುಂಬದಲ್ಲಿ ಹುಟ್ಟಿದಂತಹ ನಿರ್ಮಲಾ ಸೀತಾರಾಮನ್ ಈಗ ದೇಶವನ್ನೇ ಮುನ್ನಡೆಸುವಂತಹ ಸ್ಥಾನದಲ್ಲಿರುವಂತದ್ದು ಹೆಮ್ಮೆ. ದಯವಿಟ್ಟು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ಧನ್ಯವಾದಗಳು.